ಕುಮಟಾ ಪಟ್ಟಣದ ಕಮಲಾ ಬಾಳಿಗಾ ಪ್ರಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಪ್ರಶಿಕ್ಷಣಾರ್ಥಿಗಳಿಗೆ ಕಾವ್ಯಕಮ್ಮಟ ಕಾರ್ಯಕ್ರಮ ನಡೆಯಿತು.
ಸವಿ ಫೌಂಡೇಶನ್ ಮೂಡಬಿದ್ರೆ ಹಿರೇಗುತ್ತಿ ಮತ್ತು ಕಮಲಾ ಬಾಳಿಗಾ ಪ್ರಶಿಕ್ಷಣ ಮಹಾವಿದ್ಯಾಲಯ ಕುಮಟಾದ ಸಾಹಿತ್ಯ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಪ್ರಶಿಕ್ಷಣಾರ್ಥಿಗಳಿಗೆ ನಡೆದ ಕಾವ್ಯ ಕಮ್ಮಟವನ್ನು ಉದ್ಘಾಟಿಸಿ ಮಾತನಾಡಿದ ಬೆನಕ ಕನ್ಸಲ್ಟೆನ್ಸಿ ಮುಖ್ಯಸ್ಥರಾದ ಎಚ್ ಎನ್ ನಾಯ್ಕ್ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯಾಭಿರುಚಿ ಹೆಚ್ಚಿಸಲು ಹಮ್ಮಿಕೊಂಡ ಇಂತಹ ಕಮ್ಮಟಗಳು ಅವರ ಬದುಕಿನ ಪುಟಗಳಲ್ಲಿ ಮಹತ್ವದ ಅಧ್ಯಾಯಗಳಾಗಿ ದಾಖಲಾಗುತ್ತದೆ. ಸಾಹಿತ್ಯ ರಚನೆಗೆ ಅಡಿಪಾಯ ಹಾಕುವ ಅಪರೂಪ ಇಂತಹ ಕಮ್ಮಟಗಳ ಸಂಯೋಜನೆಯೇ ತನಗೆ ಆನಂದವನ್ನು ತಂದಿದೆ ಎಂದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ನಿವೃತ್ತ ಪೊಲೀಸ್ ಅಧೀಕ್ಷಕ ಎನ್ ಟಿ ಪ್ರಮೋದ್ ರಾವ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಿರಿಯ ಕವಿ ಬೀರಣ್ಣ ನಾಯಕ್ ಚುಟುಕು ರಚನೆಯ ಸರಳ ಸ್ವರೂಪ ಮತ್ತು ಕೌಶಲ್ಯಗಳನ್ನು ತಮ್ಮದೇ ಸ್ವರಚಿತ ಚುಟುಕುಗಳನ್ನು ಉದಾಹರಿಸುತ್ತಾ ಸಾಹಿತ್ಯವಿರುವುದೇ ಸ್ವಸಂತೋಷಕ್ಕಾಗಿ ಎಂದು ವಿವರಿಸಿದರು. ಮುಕ್ತಕಗಳ ಕವಿಯೆಂದೇ ಹೆಸರಾದ ಕವಿ ಕಲಾವಿದ ಗಣಪತಿ ಹೆಗಡೆ ಕೊಂಡದಕುಳಿ ಮುಕ್ತಕಗಳನ್ನು ಪ್ರಸ್ತುತಪಡಿಸುತ್ತಾ ಅವುಗಳ ರಚನೆಯನ್ನ ಮನದಟ್ಟುಗೊಳಿಸಿದರು. ವೇದಿಕೆಯಲ್ಲಿ ಚರ್ಚಿತವಾಗುವ ಮೂಲಕ ಪ್ರಾರಂಭವಾದ ಕಾವ್ಯ ಕಮ್ಮಟವನ್ನು ಬರಹಗಾರ ಎನ್ಆರ್ ಗಜು ಉತ್ತೇಜಿಸಿ ಸ್ಥಳದಲ್ಲಿಯೇ ವಸ್ತು ವೈವಿಧ್ಯತೆಯೊಂದಿಗೆ ಕವನ ರಚನಾ ಗ್ರಹಿಕೆಗಳನ್ನು ಪ್ರೇರೇಪಿಸಿ ಕವಿಗೋಷ್ಠಿಯನ್ನು ನಡೆಸಿಕೊಟ್ಟರು. ಅಧ್ಯಕ್ಷತೆಯನ್ನು ವಹಿಸಿದ್ದ ಕಮಲಾ ಬಾಳಿಗ ಕಾಲೇಜಿನ ಪ್ರಾಚಾರ್ಯರು ಬರಹಗಾರರೂ ಆದ ಡಾಕ್ಟರ್ ಪ್ರೀತಿ ಭಂಡಾರ್ಕರ್ ಅವರು ಶಿಕ್ಷಕ ವರ್ಗದವರೇ ಅತ್ಯಧಿಕ ಸಂಖ್ಯೆಯಲ್ಲಿ ಸಾಹಿತಿಗಳಾಗಿರುವುದನ್ನು ಉಲ್ಲೇಖಿಸುತ್ತಾ ತಮ್ಮ ಕಾಲೇಜಿನ ಸಾಹಿತ್ಯ ವೇದಿಕೆಯಡಿ ನಡೆದ ಈ ಕಾರ್ಯಕ್ರಮ ಹೊಸ ಸಾಹಿತಿಗಳ ಸೃಷ್ಟಿಗೆ ನಾಂದಿಯಾಗಿದೆ ಎಂದರು. ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ರತನ್ ಗಾಂವ್ಕರ್ ಬಹುಮಾನ ವಿತರಣೆಯಲ್ಲಿ ಪಾಲ್ಗೊಂಡರು. ಪ್ರಾರಂಭದಲ್ಲಿ ಶಿಕ್ಷಕ ವಿದ್ಯಾರ್ಥಿಗಳಾದ ಮೇಘನಾ ಮತ್ತು ಸಂಗಡಿಗರು ಪ್ರಾರ್ಥಿಸಿದರು. ಸವಿ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಸಂದೀಪ್ ನಾಯಕ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳಿಂದ ಕಮ್ಮಟದ ಉದ್ದೇಶಗಳನ್ನು ತಿಳಿಸಿದರು. ಶಿಕ್ಷಕ ಎನ್ ರಾಮು ಹಿರೇಗುತ್ತಿ ನಿರೂಪಿಸಿದರು. ಸಾಹಿತ್ಯ ವೇದಿಕೆಯ ಮಾರ್ಗದರ್ಶಕಿ ರಾಧಾ ನಾಯಕ್ ವಂದಿಸಿದರು. ನೂರ ಐವತ್ತು ಭಾವಿ ಶಿಕ್ಷಕರು, ಪ್ರಾಧ್ಯಾಪಕರು, ಸವಿ ಫೌಂಡೇಶನ್ ಟ್ರಸ್ಟಿಗಳು ಪಾಲ್ಗೊಂಡಿದ್ದರು. ಸವಿ ಫೌಂಡೇಶನ್ ವತಿಯಿಂದ ಸಾಧಕರಿಗೆ ಸನ್ಮಾನ. ಇದೇ ಸಂದರ್ಭದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಅಪಾರ ಸಾಧನೆಗೈಯುತ್ತಿರುವ ಅಭಿಯಂತರ ಲಯನ್ ಎಚ್ ಎನ್ ನಾಯ್ಕ ಹಾಗೂ ಗುರುಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ವಿಜೇತ ಶಿಕ್ಷಕ ಎನ್ ರಾಮು ಹಿರೇಗುತ್ತಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಚುಟುಕು ಮೂರಕ್ಷರ ಆಗಿದ್ರೂ ಕೂಡ ಆ ಒಂದು ಚುಟುಕಿನಲ್ಲಿರ್ತಕ್ಕಂಥ ಸಾರ ಏನಿದೆ ಭಾಳ ಗಂಭೀರ ಇದೆ. ಯಾಕಂದರೆ ಒಂದು ಕವನವನ್ನು ಓದಬೇಕಾಗಿದ್ದರೆ ಒಂದು ಸಾಲಿನನ್ನು ಓದಿದ್ರೆ ಸಾಕಾಗೋದಿಲ್ಲ, ಎರಡು ಸಾಲು ಓದಿ ಸಾಕಾಗೋದಿಲ್ಲ. ಇಡೀ ಕವನವನ್ನು ಓದುವಂಥ ತಾಳ್ಮೆಯೂ ನಮಗಿಲ್ಲ. ಇದು ಬರೇ ನಾಲ್ಕು ಸಾಲುಗಳಲ್ಲಿ.
ಮಾತ್ರ ಅವ್ರ ಸ್ಕಿಲ್ ವರ್ಕ್, ಅವ್ರು ಆಡೋದೇ ಹದಿನೈದು ಪರ್ಸೆಂಟು, ಎಂಬತ್ತೈದು ಪರ್ಸೆಂಟ್ ಅವ್ರ ಕಾನ್ಸಂಟ್ರೇಷನ್, ಯಾವುದ್ರಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಾರೆ. ಒಬ್ಬರು ಫೋರ್ ಹೊಡಿ ಅಂತಾರೆ, ಒಬ್ರು ಸಿಕ್ಸ್ ಹೊಡಿ ಅಂತಾರೆ, ಒಬ್ರು ಔಟ್ ಅಂತಾರೆ, ಒಬ್ರು ಕೂಗಾಡ್ತಾರೆ, ರೈಟ್ ಅಂತಾರೆ, ರಾಂಗ್. ಇವರೆಲ್ಲರೂ ಹೊರತಾಗಿ ಅವ್ರು ಆಡಿ ಸೆಂಚುರಿಯನ್ನು ಹೊಡೆದು ಬರ್ತಾರೆ. ಯಾಕಂದರೆ ಅವ್ರ ಹತ್ರ ಕಾನ್ಸಂಟ್ರೇಷನ್ ಇದೆ. ನಮಗೆ ಈಗ ಪೇಷನ್ಸು, ಕಾನ್ಸಂಟ್ರೇಷನು ಬೇರೆ ಬೇರೆ ಆ, ಏನು ಉದ್ಯೋಗ ಈ ಈಗಿನ ಪರಿಸರದಿಂದ ಅಥವಾ ಈಗಿನ ನಮ್ಮ ಒಂದು ಆ, ಸಾಮಾಜಿಕ ನಡವಳಿಕೆಯಿಂದ ನಾವು ಕಳ್ಕೊಳ್ತೇವೆ.
ಇದ್ದೀವಿ. ಅದು ಮೊಬೈಲ್ ಇರ್ಬೋದು, ಮತ್ತೊಂದು ಇರ್ಬೋದು, ಏನೋ ಇರ್ಬೋದು.
ಕವನ ರಚನಾ ಸ್ಪರ್ಧೆಯಲ್ಲಿ ವಿಜೇತರಾದ ಶಿಕ್ಷಕ ವಿದ್ಯಾರ್ಥಿಗಳಲ್ಲಿ ಅಂಬರೀಶ್ ನಾಯಕೋಡಿ ಮತ್ತು ಸಹನಾ ದೇವಳಿ ಮೊದಲ ಬಹುಮಾನ ಗಳಿಸಿದರೆ, ನಿಶ್ಚಿತಾ ನಾಯಕ್ ದ್ವಿತೀಯ ಬಹುಮಾನ, ಅಂಬರೀಶ್ ತೃತೀಯ ಬಹುಮಾನ ಪಡೆದರು. ಹಿರೇ ಹನುಮಂತಪ್ಪ, ಭಾವನಾ ದೇಶಭಂಡಾರಿ, ಸುಮಿತ್ರಾ ಪೂಜಾರ್, ಸ್ನೇಹ ವಿಜಯಕುಮಾರ್, ಚೈತ್ರ, ರಮ್ಯಶ್ರೀ ಕೆ ನಾಯ್ಕ್ ಇವರು ವಾಚಿಸಿದ ಕವನಗಳು ನಿರ್ಣಾಯಕರ ಮೆಚ್ಚುಗೆ ಗಳಿಸಿ ಪುಸ್ತಕ ಬಹುಮಾನ ಗಳಿಸಿದವು. Canara plus news, Kumta.